ಸ್ನೇಹಿತರೆ ನಮಸ್ಕಾರ, welcome to my YouTube channel. ಸ್ನೇಹಿತರೆ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. Wish you happy Dasara festival. ಸ್ನೇಹಿತರೆ, ದಸರಾ ಅಂತ ಹೇಳಿದ್ರೆ ನಮ್ಮ ಮೈಸೂರು, ಓಕೆ, ನಾಡ ಹಬ್ಬನೇ ಅಂತ ಹೇಳ್ಬೋದು. ಸ್ನೇಹಿತರೆ, ಬೆಳಗಿನ ಜಾವ ಮೈಸೂರು ಹೇಗಿರುತ್ತೆ, ಮೈಸೂರು ನೋಡಬೇಕಂದ್ರೆ ಸಂಜೆ ಟೈಮಲ್ಲಿ ಭಾಳ ಅದ್ಧೂರಿಯಾಗಿ ಕಾಣುತ್ತೆ. ನಿಮಗೆ ಬೆಳಗ್ಗೆಯಿಂದನೇ ತೋರಿಸ್ತಾ ಇದ್ದೀನಿ. ಇವತ್ತು ಆಯುಧ ಪೂಜೆ, ಓಕೆ, ನಾಳೆ ವಿಜಯದಶಮಿ. ಓಕೆ, ನೋಡಿ ಸ್ನೇಹಿತರೆ, ಮಾರ್ಕೆಟ್ ಪ್ಲೇಸಿಂದ ನಮಗೆ ಎಂಟ್ರೆನ್ಸು ನೋಡ್ಬೋದು. ಓಕೆ, ಜೋರಾಗೆ ಮಾರ್ಕೆಟು ನಡೀತಾ ಇದೆ. ಸ್ನೇಹಿತರೆ, ನಮ್ಮ ರಾಜರು ಓಕೆ ನಮಗೆ ಎಷ್ಟು ಸಂಪತ್ತನ್ನು ಬಿಟ್ಟೋಗಿದ್ದಾರೆ. ಓಕೆ, ಹೇಗೆ ಇದೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನೀವು ಮೈಸೂರಿಗೆ ಬರಬೇಕಂದ್ರೆ ದಸರಾ ಟೈಮಿಗೆ ಬರಬೇಕಂತೇನಿಲ್ಲ, ಬೇರೆ ಟೈಮಲ್ಲಿ ಯಾವ ಟೈಮಲ್ಲಿ ಬಂದರೂ ಒಳ್ಳೆಯದು. ಈ ಟೈಮಲ್ಲಿ ಹೆವಿ ಟ್ರಾಫಿಕ್ ಇರುತ್ತೆ. ಓಕೆ, ನಿಮಗೆ ಸ್ವಲ್ಪ ವಾಕ್ ಮಾಡ್ಕೊತ ಹೋಗಿ ನಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ನಿಮಗೆ ಏನಾದರೂ ಸ್ವಲ್ಪ ನೀವು ಈ ಮೈಸೂರು ದಸರಾನ ಅನುಭವಿಸ್ಬೋದು. ನೀವು ವೆಹಿಕಲಲ್ಲಿ ಇದು ಮಾಡ್ತೀರಾ ಅಂತ ಹೇಳಿದ್ರೆ ಭಾಳ ಕಷ್ಟ. ಓಕೆ, ಪಾದಚಾರಿಗಳು ಓಕೆ ಸ್ವಲ್ಪ ಎಲ್ಲಾದರೂ ನುಳ್ಸುಳ್ಕೊಂಡು ಹೋಗ್ಬಿಡ್ತಾರೆ. ಈ ವೆಹಿಕಲ್ಲು ಭಾಳ ಕಷ್ಟ ಇರುತ್ತೆ. ಮೈಸೂರು ದಸರಾನ ಒಂದು ಸತಿ ವೀಕ್ಷಣೆ ಮಾಡಬೇಕು. ಈ ಸತಿ ಅದ್ಧೂರಿಯಾಗಿ ನಡೀತಾ ಇದೆ. ಓಕೆ, ವರ್ಷ ವರ್ಷ ಅದ್ಧೂರಿಯಾಗೇ ನಡೆಯುತ್ತೆ. ಈ ಸ್ನೇಹಿತರೆ, ಈಗೇನು ಜಾಗ ತೋರಿಸಿದ್ನಲ್ಲ ಅದು ಬಂದ್ಬಿಟ್ಟು ಓಕೆ ಹಾಸನ. ಓಕೆ, ನಾಳೆ ಏನು ಮೆರವಣಿಗೆ ಇರುತ್ತೋ ಅದಕ್ಕೆ near by palace Mysuru okay ಇದಿಲ್ಲ, ಅಲ್ಲಿ ಒಂದು ಜನರಿಗೆ ಸ್ವಲ್ಪ ಜನಕ್ಕೆ VIPಸ್ಗೆ ಇನ್ನೂರಿಗೆ ಓಕೆ ಪಾಸ್ ಇದ್ದವ್ರಿಗೆ ಸಮ ಪ್ಲೇಸಸ್ಸು ಅಲೋ ಹಿಂಗೆ ಇದೆ, ಆ ರೀತಿ ಇರುತ್ತೆ. ಸ್ನೇಹಿತರೆ, ಈ ಆಯುಧ ಪೂಜೆ ದಿನ ಓಕೆ ಸ್ನೇಹಿತರೆ ಏನಂದರೆ ನೋಡಿ ಭಾಳ ಅಚ್ಚುಕಟ್ಟವಾಗಿ ನಡೀತಾ ಇದೆ. ಭಾಳ ಅವರವರ ಕೆಲಸ ಭಾಳ ನಿಭಾಯಿಸ್ತಾ ಹೋಗ್ತಾ ಇದೆ.
ಎಷ್ಟು ಸೆಕ್ಯೂರಿಟಿ, ಎಷ್ಟು ಇದು ಭಾಳ ಇದೆ. ಸ್ನೇಹಿತರೆ, ನಾನೇನು ಈಗ ತೋರಿಸ್ತಾ ಹೋಗ್ತೀನಲ್ಲ, ಇದೇ ಮೈಸೂರು ಪ್ಯಾಲೇಸು. ಓಕೆ ಸ್ನೇಹಿತರೆ, ಇಂದು ಅಂದರೆ ಆಯುಧ ಪೂಜೆಯ ದಿನ ಮತ್ತು ವಿಜಯದಶಮಿ ದಿನ. ಓಕೆ, ಒಳಗಡೆ ಪ್ರವೇಶ ಇರೋದಿಲ್ಲ. ಓಕೆ, ಇವತ್ತು ಪೂಜೆ ಪುನಸ್ಕಾರ ಎಲ್ಲ ಅದ್ಧೂರಿಯಾಗಿ ನಡೆಯುತ್ತೆ. ಇದು ಅದ್ರ ಮುಂದಿನ ಒಂದು ದೇವಸ್ಥಾನ. ಓಕೆ, ಎಂಟ್ರೆನ್ಸಿನ ಒಂದು ದೇವಸ್ಥಾನ. ಅದಕ್ಕೆ ನೀವು ಪ್ಯಾಲೇಸ್ ನೋಡ್ತೀನಿ ಅಂತ ಹೇಳಿದ್ರೆ ಇವತ್ತು ನಾಳೆ ನಿಮಗೆ ಒಳಗಡೆ ಪರ್ಮಿಷನ್ ಇರೋದಿಲ್ಲ. ನೀವು ಬೇರೆ ದಿನ ಯಾವಾಗಾದರೂ ಬರ್ಬೋದು. ಓಕೆ, ನೋಡ್ಬೋದು. ಅಲ್ಲಿ ಗಣೇಶನ ದೇವಸ್ಥಾನ ನೋಡಿ ಸ್ನೇಹಿತರೆ. ಸಂಜೆ ಟೈಮಲ್ಲಿ ಸಂಜೆ ವೀಡಿಯೋಸು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇನ್ಮೇಲೆ ಸಂಜೆ ವೀಡಿಯೋಸ್ಗಳು ನೀವು ನೋಡ್ಬೋದು. ಎಷ್ಟಾಗುತ್ತೋ ಅಷ್ಟು ನನ್ನ ಚಾನಲಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಗಾಂಧಿನಗರ ಅಂಬೇಡ್ಕರ್ ಸರ್ಕಲ್ಲು. ಓಕೆ, ಭಾಳ ಸಂಜೆ ನೋಡೋದಕ್ಕೆ ನಿಮಗೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಧೂರಿಯಾಗಿರುತ್ತೆ. ಎಲ್ಲದೂ ನೀವು ಒಂದೇ ದಿವಸದಲ್ಲಿ ನೋಡ್ತೀರಿ ಅನ್ನೋದು ಸುಳ್ಳು. ಓಕೆ, ಆಗಿರುತ್ತೆ. ಇದಕ್ಕೋಸ್ಕರ ಒಂದು ನೀವು ದಸರಾ ಅನುಭವಿಸ್ತೀರಿ ಅಂತ ಹೇಳಿದ್ರೆ ನೀವು 10 ದಿವಸ ದಸರಾ ಏನು ನಡೆಯುತ್ತಲ್ಲ, 10 ದಿವಸನೂ ಓಕೆ ಮೈಸೂರಲ್ಲಿ ಇದ್ದು ಎಲ್ಲವನ್ನೂ ಅನುಭವಿಸ್ಬೋದು. ಸ್ನೇಹಿತರೆ, ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಇಲ್ಲಿ ಫಲಪುಷ್ಪ ನಡೆಯುತ್ತೆ, ಆಹಾರ ಮೇಳ ಇದೆ, ಕೇಕ್ ಶೋ ಇದೆ, ಮತ್ತು ನಮ್ಮ 9 ದಿನ ಓಕೆ ಏನು ಸ್ಪೆಷಲ್ ದಸರಾ ಸ್ಪೆಷಲ್ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ, ಇಂಡಿಯಾ ಎಲ್ಲ ಇದು ಮಾಡುವಂಥ, ತಿರುಗಿ ನೋಡುವಂಥ ಈ ಕಾವೇರಿಯಲ್ಲಿ 1ರಿಂದ 8 ದಿವಸದವರೆಗೂ ಆರತಿ ನಡೆಯುತ್ತೆ. ಅದ್ಭುತ ಅದ್ಭುತ ಅಂತ ಹೇಳಿದ್ರೆ ನೀವು KRSಗೆ ಹೋದರೆ ಅಲ್ಲಿ ನೀವು ಅನುಭವಿಸ್ಬೋದು. ಅದು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಇದು ನೋಡಿ ಸಂವಿಧಾನನ ಓಕೆ ಹೇಗೆ ಇದು ಮಾಡಿದ್ದಾರೆ. ನಿಮಗೆ ಮುಂದಿನ ವಿಡಿಯೋನ ತೋರಿಸ್ತಾ ಹೋಗ್ತೀನಿ ನೋಡಿ. ಒಂದು ಇದು ಎರಡನೇ ಸರ್ಕಲ್ಲು. ಓಕೆ, ಇಲ್ಲಿ ನಮ್ಮ ಭಾರತದ ಇದು ರಾಜರ ಒಂದು ಇದು ಒಡೆಯರು ಅಂತ ಹೇಳಿದ್ರೆ ಎಲ್ಲೆಲ್ಲೋ ಅವ್ರ ಹೆಸರಿದೆ.
ಒಂದು ಸತಿ ಮೈಸೂರು ದಸರಾನ ನೀವು ಅನುಭವಿಸ್ಬೇಕು. ಈ ಲೈಟಿಂಗ್ಸ್ ಅಂತ ಹೇಳಿದ್ರು ಓಕೆ, ನಿಮಗೆ ಭಾಳ ಅದ್ಭುತವಾಗಿ ನಡೆಸ್ಕೊಡ್ತಾರೆ. ಟ್ರಾಫಿಕ್ ಅಂತ ಹೇಳಿದ್ರು ಓಕೆ, ನಿಮಗೆ ಭಾಳ ಅಂದರೆ ಭಾಳ. ಯಾಕಂದರೆ ನಾಡಿನ ಜನ ಬಂದು ಮೈಸೂರಲ್ಲಿ ಈ ದಸರಾ ರಜಾ ಕೊಡ್ತಾರೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ. ಮೈಸೂರು ದಸರಾ ನಡೆಯುತ್ತೆ, ನಾಡ ಹಬ್ಬ ನಡೆಯುತ್ತೆ, ಅದಕ್ಕೋಸ್ಕರನೇ ಒಂದು ತಿಂಗಳು ರಜಾ. ಓಕೆ, ಎಲ್ಲ ಸ್ಕೂಲು ಕಾಲೇಜ್ಗೆ ಎಲ್ಲದಕ್ಕೂ ರಜಾ ಅವಾಗಿಂದನೂ ನಡೆಸ್ಕೊಂತ ಬಂದಿದೆ. ಭಾಳ ಅದ್ಭುತವಾಗಿ ಲೈಟಿಂಗ್ಸು ಎಲ್ಲರಿಗೂ ಓಕೆ. ಈ ಎಲೆಕ್ಟ್ರಿಕಲ್ ಇವ್ರಿಗೂ ಅಭಿನಂದನೆ, ಎಲ್ಲರಿಗೂ ಅಭಿನಂದನೆ ಮಾಡಿದ್ದಾರೆ, ಎಲ್ಲರಿಗೂ ಕೃತಜ್ಞತೆ ತೋರಿಸಿದ್ದಾರೆ. ನೀವು ನೋಡಬೇಕು ಸ್ನೇಹಿತರೆ ಒಂದು ಸತಿ ಮೈಸೂರು ದಸರಾನ. Thank you.